ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ 11 ವರ್ಷಗಳನ್ನು ಪೂರೈಸಿದ ವಿಚಾರ, ಕೇಂದ್ರ ಸರ್ಕಾರ ಮಾಡಿರುವಂತಹ ಸಾಧನೆಗಳಾಗಿರ್ಬೋದು, ಹಾಗೆ ಕ್ಷೇತ್ರದಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಕ್ಷೇತ್ರದ ಜನತೆ ಅನುಭವಿಸಿರುವ ಪ್ರಮುಖ ಸಮಸ್ಯೆಗಳು, ಹಾಗೆ ಕೊಪ್ಪ ತಾಲೂಕಿನ ಜನತೆ ಯಾವೆಲ್ಲ ಸಮಸ್ಯೆಗಳಿಂದ ದಿನನಿತ್ಯ ಏನು ಹಲವಾರು ಸಮಸ್ಯೆಗಳಿಂದ ಯಾವ ರೀತಿಯಾಗಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡಲು ನಮ್ಮ ಜೊತೆ ನುಗ್ಗಿ ಗ್ರಾಮ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಹಾಗೂ ಪ್ರಸ್ತುತ ಸದಸ್ಯರಾಗಿ ಸೇವೆ ಸಲ್ಲಿಸ್ತಿರುವ ಜೊತೆಗೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿರುವಂತಹ ಶ್ರೀಯುತ ನುಗ್ಗಿ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಆರಾಮಿದ್ದೀನಿ.
ಸರ್, ಹೇಗಿದ್ದೀರಾ? ಜಗದೀಶ್ ಅವರೇ, ಪ್ರಮುಖವಾಗಿ ಬಿಜೆಪಿ ನೇತೃತ್ವ ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ 11 ವರ್ಷಗಳನ್ನ ಪೂರೈಸಿರುವಂತದ್ದು, ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು 11 ವರ್ಷಗಳನ್ನ ಪೂರೈಸಿರುವಂತದ್ದು ಹೇಗೆ ಅನ್ಸ್ತಾ ಇದೆ? 11 ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿರುವಂತದ್ದು.
ಯಶಸ್ವಿಯಾಗಿ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಈ ದೇಶದ ದೇಶ ಮೊದಲು ಎಂದು ಚಿಂತನೆ ಮಾಡುವ ವ್ಯಕ್ತಿ. ಅವರಿಗೆ ನಮ್ಮ ರಾಜಕೀಯ ವ್ಯವಸ್ಥೆಗಿಂತಲೂ ದೇಶದ ಬಗ್ಗೆ ಅಪಾರ ಕಾಳಜಿ. ಹಾಗಾಗಿ ಇವತ್ತು ಹಲವಾರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಈಗಾಗಲೇ 11 ವರ್ಷ ಪೂರೈಸಿ ವಿಕಸಿತ ಭಾರತದತ್ತ ಭಾರತ ಹೋಗ್ತಾ ಇದೆ. ಅವರ ಒಂದು ಅವಧಿಯಲ್ಲಿ ಅಂದಾಜು 398 ಯೋಜನೆಗಳನ್ನ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಎಸ್, ಪ್ರಮುಖವಾಗಿ ಜಗದೀಶ್ ಅವರೇ, ಈಗ ಪ್ರಧಾನಿ ಮೋದಿ ಅವರು 11 ವರ್ಷಗಳನ್ನ ಈಗ ದೇಶದ ಪ್ರಧಾನಿಯಾಗಿ ಈಗ 11 ವರ್ಷಗಳನ್ನ ಪೂರೈಸಿರುವಂತದ್ದು. ಈ ಸಂದರ್ಭದಲ್ಲಿ ಬಿಜೆಪಿ ನೇತೃತ್ವ ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವ ಕೇಂದ್ರ ಸರ್ಕಾರ 11 ವರ್ಷಗಳ ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಅಭಿವೃದ್ಧಿ ಕೆಲಸ ಇದೆ.
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ. ಇವತ್ತು ರೈತರಿಗಿರ್ಬೋದು, ಅಥವಾ ಎಜುಕೇಶನ್ ವ್ಯವಸ್ಥೆ ಇರ್ಬೋದು, ಹಣಕಾಸು ವ್ಯವಸ್ಥೆಗಳಿರ್ಬೋದು. ನಿಮ್ಗೆ ಗೊತ್ತುಂಟು, ಒಂದು ಕಾಲದಲ್ಲಿ ಇವತ್ತು ಏನು 1 ರೂಪಾಯಿ ಕೈಯಲ್ಲಿ ಇಲ್ದಾನೆ ಈ ATM, Paytm, Google ಪೇಗಳಲ್ಲಿ, ಡೆಬಿಟ್ ಕಾರ್ಡ್ಗಳಲ್ಲಿ, ಡೆಬಿಟ್ ಇದ್ರ ಒಳಗಡೆ ಒಂದಷ್ಟು ಅಕೌಂಟ್ ಟ್ರಾನ್ಸ್ಫರ್ಗಳಾಗ್ತಾ ಇದೆ. ಹಿಂದೆ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಇದ್ದಾಗ ಅವ್ರು ಹೇಳ್ತಾ ಇದ್ರು, ಅವರ ಪ್ರಮುಖರು, ಅಲ್ಲಿ 10 ರೂಪಾಯಿ ಬಿಡುಗಡೆ ಮಾಡಿದ್ರೆ ಇಲ್ಲಿ 1 ರೂಪಾಯಿ ಬರುತ್ತೆ ಅಂತ. ಇವತ್ತು 10 ರೂಪಾಯಿ ನರೇಂದ್ರ ಮೋದಿ ಅವರು ಬಿಡುಗಡೆ ಮಾಡಿದ್ರು 10 ರೂಪಾಯಿನೂ ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ್ತದೆ. ಯಾಕಂದ್ರೆ ಅಷ್ಟು ಪಾರದರ್ಶಕವಾಗಿ ಹಣಕಾಸು ಕ್ಷೇತ್ರದಲ್ಲಿ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸರ್, ಪ್ರಮುಖವಾಗಿ ನಾವು ಕ್ಷೇತ್ರ ಮಟ್ಟದಲ್ಲಿ ಮಾತಾಡಕ್ಕೆ ಬಂದ್ರೆ ಈಗ ಪ್ರಮುಖವಾಗಿ ಹಲವಾರು ಸಮಸ್ಯೆಗಳಿರುವಂತದ್ದು. ಈ ಹಿಂದೆ ಕ್ಷೇತ್ರದಲ್ಲಿ ಪ್ರಮುಖವಾದ ಸಮಸ್ಯೆ ಈಗ ಎಲ್ಲಾ ಕಡೆ ಕಂಡು ಬರ್ತಾ ಇರೋದು ಪುನಃ ಅದೇ ಒಂದು ರಸ್ತೆ ಗುಂಡಿಯ ಸಮಸ್ಯೆ. ಎಲ್ಲೋ ಒಂದ್ ಕಡೆ ನೋಡ್ರಿ, ರಸ್ತೆ ಗುಂಡಿಗಳು ನಿರಂತರವಾಗಿ ಬೀಳ್ತಾ ಇರುವಂತದ್ದು. ಹಿಂದೆ 2024ರ ಮಳೆಗಾಲ ಸಂದರ್ಭದಲ್ಲಿ ಕೂಡ ಇದೇ ರೀತಿ ಗುಂಡಿಗಳು ಬಿದ್ದಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನೊಬ್ರು ಕೊಪ್ಪದ ಮುಖಂಡರು ಹೇಳಿದ್ರು, ಬಿಜೆಪಿಯವರು ಎಲ್ಲರೂ ಮುಚ್ಕೊಂಡು ಕೂರ್ಬೇಕು, ಮಳೆಗಾಲ ಮುಗಿತಾ ಇದ್ದಾಗ ರಸ್ತೆ ಗುಂಡಿಗಳನ್ನ ಮುಚ್ಚಿವೆ ಅನ್ನೋ ಮಾತನ್ನ ಹೇಳಿದ್ರಿ. ಕೆಲವೊಂದು ಕಡೆ ರಸ್ತೆ ಗುಂಡಿಗಳನ್ನ ಮುಚ್ಚಿದ್ದಾರೆ. ಆದ್ರೆ ಈಗ ಮಳೆಗಾಲ ಪ್ರಾರಂಭವಾಗ್ತಾ ಇದ್ದ ಹಾಗೆ ಈಗ ಎನ್ಆರ್ ಪುರದಿಂದ ಕಾಂಡ್ಯಕ್ಕೆ ಹೋಗುವ ರಸ್ತೆಗಳಾಗಿರ್ಬೋದು, ತಾಲೂಕಿನ ಬೇರೆ ಬೇರೆ ಭಾಗದಲ್ಲಿ ರಸ್ತೆಗಳು ಈಗಾಗಲೇ ಗುಂಡಿ ಬೀಳಲು ಪ್ರಾರಂಭವಾಗಿದೆ. ಪುನಃ ಒಂದು ಗುಂಡಿಗಳು ಬೀಳ್ತಾ ಇದೆ. ಈಗ ಬಾಯಿ ಮುಚ್ಕೊಂಡು ಕೂರ್ಬೇಕು ಅಂತ ಹೇಳಿದ್ರೆ ಬಿಜೆಪಿ ಅವರು ಬಾಯಿ ಮುಚ್ಕೊಂಡು ಕೂತಿರ್ಬೋದಾ ಗೊತ್ತಿಲ್ಲ, ಆದ್ರೆ ರಸ್ತೆಗಳು ಗುಂಡಿಗಳು ಮತ್ತೊಮ್ಮೆ ಈಗ ಬಾಯಿ ಬಿಡ್ತಾ ಇದೆಯಲ್ಲ ಅಂತ.
ನೋಡಿ, ಒಂದು ಕಾಲದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ನೀವು ಕೊಪ್ಪಾಟು ಶಿವಮೊಗ್ಗ ಇರ್ಬೋದು, ಕೊಪ್ಪಾಟು ಬಾಳೆಹೊನ್ನೂರು ಇರ್ಬೋದು, ಬಸರಿಕಟ್ಟೆ ಇರ್ಬೋದು, ಕೊಪ್ಪಾಟು ಆಗುಂಬೆ ಇರ್ಬೋದು, ಅಥವಾ ತೀರ್ಥಹಳ್ಳಿ ಇರ್ಬೋದು, ಈ ಕಡೆಯಿಂದ ಕುದುರೆಗುಂಡಿಯಿಂದ ಮಲ್ಲಂದೂರು ಇರ್ಬೋದು, ಎಲ್ಲ ರಸ್ತೆಗಳನ್ನು ಜೀವರಾಜ್ ಅವರ ಅವಧಿನಲ್ಲಿ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಹಿಂದಿನ ಮಾನ್ಯ ಈಗಿನ ಶಾಸಕರು ರಾಜೇಗೌಡರು ಅವ್ರು ಫಸ್ಟ್ ಎರಡನೇ ಗೆಲ್ಬೇಕಾದ್ರೆ ಹೇಳ್ತಾ ಇದ್ರು, ನನಗೊಂದು ಅವಕಾಶ ಕೊಡಿ, 3 ಟರ್ಮ್ ಆಗಿದೆ, ಅವರು ಒಂದು ಅವಕಾಶ ಕೊಡಿ ಅಂತ. ಅವಕಾಶ ಒಂದ್ ಸರಿ ಕೊಟ್ಟಾಯ್ತು, 2 ಸರಿನೂ ಕೊಟ್ಟಾಯ್ತು. ಆದ್ರೆ ಬಿಜೆಪಿ ನೀವು ಈಗಾದ್ರೆ ಹೇಳಿದ್ರಲ್ಲ, ಕಾಂಗ್ರೆಸ್ನವ್ರು ಹೇಳಿದ್ರು ಬಿಜೆಪಿ ಅವರು ಬಾಯಿ ಮುಚ್ಕೊಂಡಿರ್ಬೇಕು, ಗುಂಡಿ ನಾವು ಬಾಯಿ ಮುಚ್ಕೊಂಡಿರೋದು ಬೇಡ, ರಸ್ತೆಗಳೇ ಬಾಯಿ ಬಿಡ್ಸ್ಕೊಂಡು ಅನಾಹುತಗಳಾಗ್ತಾ ಇದಾವೆ. 2 ವೀಲರ್ 3 ವೀಲರ್ ಹೋಗೋರು ವೆಹಿಕಲ್ ಆಕ್ಸಿಡೆಂಟ್ ಆಗಿ ಸಾವು ನೋವುಗಳಾಗ್ತಾ ಇದ್ದಾವೆ. ಅದಕ್ಕೆ ಫಸ್ಟ್ ಪರಿಹಾರ ಕೊಡ್ಲಿ. ಬಿಜೆಪಿಯವರು ಒಬ್ಬ ಸಂವಿಧಾನ ಪ್ರಕಾರವಾಗಿ ವಿರೋಧ ಪಕ್ಷವಾಗಿ ನಾವು ವಿರೋಧಿಸೋದು ನಮ್ಮ ಹಕ್ಕು. ಪ್ರಜಾಪ್ರಭುತ್ವ ವ್ಯವಸ್ಥೆಗಳು ನಮ್ಗೇನ್ ನಮ್ಗೆ ಹೋರಾಟದ ಅವಕಾಶ ಇದೆ, ನಾವು ಮಾಡ್ತೀವಿ. ಅದನ್ನ ಇನ್ನೊಬ್ರು ಅವ್ರು ಹೇಳಿ ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ತೆರ್ಕೊಂಡಿರ್ ಹೇಳೋ ಅವಶ್ಯಕತೆ ಅವರಿಗಿಲ್ಲ. ಹಾಗಾಗಿ ನಾನು ಅವ್ರಿಗೆ ಮನವಿ ಮಾಡ್ತೇನೆ ತಮ್ಮ ಮಾಧ್ಯಮದ ಮುಖಾಂತರ, ಕ್ಷೇತ್ರದಲ್ಲಿ ಜೀವರಾಜ್ ಅವರು ಇಡೀ ಕ್ಷೇತ್ರವನ್ನ ಒಂದು ಸುಂದರವಾದಂತ ಅಭಿವೃದ್ಧಿ ಪಥ ಅಂತ ಕ್ಷೇತ್ರವಾಗಿ ಮಾಡಿಟ್ಟಿದ್ರು. ಎಲ್ಲ ರಸ್ತೆಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ರಸ್ತೆಗಳನ್ನು ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ಅದನ್ನ ನಾನು ಒಪ್ಕೊಳ್ತೀನಿ, ಅದನ್ನೇನ್ ಇದನ್ನ ಸರಿ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಮುಖ್ಯ ರಸ್ತೆಗಳು ಏನಿದಾವೆ, ಇಡೀ ಕ್ಷೇತ್ರಕ್ಕೆ ಬರುವಂತ ಚಿಕ್ಕಮಗಳೂರಿಂದ ಕೊಪ್ಪ ಇರ್ಬೋದು, ಬಾಳೆಹೊನ್ನೂರು ಇರ್ಬೋದು, ಬಾಳೆಹೊನ್ನೂರು ಟು NR ಪುರ ಇರ್ಬೋದು, ಟೋಟಲ್ ನಮ್ಮ ಕ್ಷೇತ್ರದೊಳಗಡೆ ಎಲ್ಲ ಸಂಪೂರ್ಣ ಹದಗೆಟ್ಟಂತ ರಸ್ತೆಗಳನ್ನು ಒಂದು ಉತ್ತಮ ವ್ಯವಸ್ಥೆಗೆ ತಂದಿಟ್ಟಿದ್ರು. ಇವತ್ತು ಆ ರಸ್ತೆಗೆ ರೀಫೇಸ್ ಮಾಡೋದಿರ್ಲಿ, ಪ್ಯಾಚ್ ಕೂಡ ಹಾಕಕ್ ಆಗ್ತಾ ಇಲ್ಲ ಇವರಿಗೆ. ಫಸ್ಟ್ ಅದನ್ನ ಅವರು ಮನದಟ್ಟು ಮಾಡ್ಕೊಳ್ಬೇಕು.
ಅಂದ್ರೆ ರಸ್ತೆ ಗುಂಡಿಗಳ ವಿಚಾರದಲ್ಲಿ ಆ ಹಿಂದೆ ಏನು ಇಲ್ಲಿ ಬಿಜೆಪಿ ಆಡಳಿತದ ಸಂದರ್ಭದಲ್ಲಿ, ಬಿಜೆಪಿ ಶಾಸಕರಿದ್ದ ಸಂದರ್ಭದಲ್ಲಿ ಈ ರೀತಿ ಗುಂಡಿಗಳು ಬಿದ್ದಾಗ ಕಾಂಗ್ರೆಸ್ ಅವರು ತೀವ್ರವಾದ ಹೋರಾಟಗಳನ್ನ ಮಾಡ್ತಾ ಇದ್ರು. ರಸ್ತೆಗಳಲ್ಲಿ ಬಾಳೆಗಿಡಗಳನ್ನ ನೆಡೋದಾಗಿದ್ದು ವಿಭಿನ್ನವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಈ ರೀತಿ ರಸ್ತೆಗಳು ಗುಂಡಿಗಳು ಬಿದ್ರು ಕೂಡ ಆಡಳಿತ ವ್ಯವಸ್ಥೆ ವಿರುದ್ಧ ಬಿಜೆಪಿ ಅವರು ಹೋರಾಟ ಮಾಡುವಲ್ಲಿ ವಿಫಲರಾಗ್ತಾ ಇದ್ದಾರಾ ಅಂತ.
ವಿಫಲ ಏನಿಲ್ಲ, ನಾವು ಹಂತ ಹಂತವಾಗಿ ಈಗಾಗಲೇ ಹಲವಾರು ಬಾರಿ ರಾಜ್ಯ ಸರ್ಕಾರವನ್ನ, ಕ್ಷೇತ್ರದ ಶಾಸಕರನ್ನ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಮತದಾರರ ದುರಂತನೋ ಅಥವಾ ಶೃಂಗೇರಿ ಕ್ಷೇತ್ರದ ಜನಗಳ ದುರಂತ ಗೊತ್ತಿಲ್ಲ, ಶಾಸಕರು ಬಾಯೇ ಬಿಡ್ತಾ ಇಲ್ಲ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಲೆವೆಲ್ ಅಲ್ಲಿ ಅವ್ರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಹೈಫೈ ಲೈಫ್ ಮಾಡ್ಕೊಂಡು. ಅವರು ಯಾವುದೇ ಒಂದು ವಿರೋಧ ಪಕ್ಷವಾಗಿ ಅಥವಾ ಯಾರೋ ಒಂದು ಸಾಮಾಜಿಕ ಕಾರ್ಯಕರ್ತರು ಈ ರೀತಿ ಅನ್ಯಾಯ ಆಗ್ತಿದೆ ಅಂತ ಹೇಳಿದಾಗ ಅಟ್ಲೀಸ್ಟ್ ಅದಕ್ಕೊಂದು ಸ್ಪಂದಿಸುವಂತ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಸಂವಿಧಾನಬದ್ಧವಾಗಿ ಶಾಸನಬದ್ಧವಾಗಿ ಅವರು ಶಾಸಕರ ಕೆಲಸ ಮಾಡ್ತಾ ಇರೋರು, ಅವ್ರಿಗೆ ಜವಾಬ್ದಾರಿ ಇದೆ. ಜನ ಕೇಳ್ತಾರೆ, ವಿರೋಧ ಪಕ್ಷದವ್ರು ಕೇಳ್ತಾರೆ, ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ, ಕೊಡ್ಬೇಕು. ಅವರೇ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಕೂತಾಗ ಏನ್ ಮಾಡ್ಲಿಕ್ಕೆ ಆಗ್ತದೆ ಈಗ?
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ರಸ್ತೆ ಗುಂಡಿಗಳು ಬಾಯಿ ಬಿಟ್ಟಿವೆ, ಆದ್ರೆ ಶೃಂಗೇರಿ ಕ್ಷೇತ್ರದ ಶಾಸಕರು ಮಾತ್ರ ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರಾ?
ಬಾಯ್ ಬಿಡ್ತಾ ಇಲ್ಲ.
ಓಕೆ
ನಾನ್ ಹೇಳ್ತಾ ಇಲ್ಲ, ಇಡೀ ಜನನೇ ಹೇಳ್ತಾ ಇದ್ದಾರೆ. ನೀವು ಬೇರೆ ಕಡೆ ಹೋಗಿ ನೀವು ನಿಮ್ಮ ಮಾಧ್ಯಮದವ್ರು ನೀವು ಕೇಳಿ ಹೇಳ್ತಾರೆ. ಎಷ್ಟೋ ಕಡೆ ಅವರು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದಾರೆ, ಬೇಕಾದ್ರೆ ಅವ್ರ ಕಾರ್ಯಕರ್ತರು ಕೂಡ ನಮ್ಮ ಹತ್ರ ಹೇಳ್ತಾರೆ ಎಷ್ಟೋ ಜನ, ಅಯ್ಯೋ ನಾವು ಈಗ ಹೇಳೋಗಿ ನಮ್ಗೆ ಮುಖ ತೋರ್ಸಕ್ ಆಗ್ತಾ ಇಲ್ಲ ಮಾರ್ರೆ ಅಂತೇಳಿ. ಯಾಕಂದ್ರೆ ಹೋದಲ್ಲೆಲ್ಲ ಹೇಳಿದ್ದಾರೆ, ನಿಮ್ದು ರೋಡಲ್ಲ, ಎಸ್ಟಿಮೇಟ್ ಮಾಡ್ಕೊಳ್ರಿ, ಇದನ್ನ ಒಂದ್ ತಿಂಗಳಲ್ಲಿ ನಾನು ಗೆದ್ದು ಬಂದ್ರೆ ಮಾಡ್ಬಿಡ್ತೀನಿ, ಹೈವೇ ಮಾಡ್ಬಿಡ್ತೀನಿ, ನ್ಯಾಷನಲ್ ಹೈವೇ ಮಾಡ್ಬಿಡ್ತೀನಿ ಅಂತ ಹೇಳ್ಕೊಂಡು. ನ್ಯಾಷನಲ್ ಹೈವೇನೂ ಇಲ್ಲ, ಸ್ಟೇಟ್ ಹೈವೇನೂ ಇಲ್ಲ, ಶಾಸಕರು ಇಲ್ಲ.
ಓಕೆ.
ಪ್ರಮುಖವಾಗಿ ಜಗದೀಶ್ ಅವರೇ, ಈಗ ತಾಲೂಕು ಕಚೇರಿ ಈಗ ಏನು ಮೇಲ್ಛಾವಣಿ ಹಾಕುವ ವಿಚಾರ ಸಂಬಂಧ ಕೆಲಸಗಳು ನಡೀತಾ ಇರುವಂತದ್ದು. ಆದ್ರೆ ಈ ಕೆಲಸ ಪ್ರಾರಂಭವಾದ ನಂತರ ತಾಲೂಕು ಕಚೇರಿ ಕರೆಕ್ಟ್ ಆಗಿ ಅಧಿಕಾರಿಗಳೇ ಇರ್ತಾ ಇಲ್ಲ ಅನ್ನೋ ಮಾತಿದೆ. ನಿಮ್ಗೇನಾದ್ರೂ ಈ ರೀತಿ ಅನುಭವ ಆಗಿದ್ಯಾ?
ಅಲ್ಲ ರೀ, ನಮ್ಗೆ ಭಾರಿ ಬೇಜಾರಾಗುತ್ತೆ ಅಭಿಷೇಕ್ ಅವರೇ. ಜೀವರಾಜ್ ಅವರು ಶಾಸಕರಾಗಿದ್ದಾಗ ಇಡೀ ಶೃಂಗೇರಿ ಕ್ಷೇತ್ರಕ್ಕೆ NR ಪುರ, ಕೊಪ್ಪ, ಶೃಂಗೇರಿಗೆ 3 ಮಿನಿ ವಿಧಾನಸೌಧಗಳನ್ನು ತಂದುಕೊಟ್ಟು ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಸೂರಿನಡಿಗಿರ್ಬೇಕು, ಸಾರ್ವಜನಿಕ ಅನುಕೂಲ ಆಗ್ಬೇಕು ಅಂತ ಮಾಡಿದ್ರೆ ಆ ಬಿಲ್ಡಿಂಗ್ ನ ಈ ಮಠ ಮಠ ಮಳೆಗಾಲದಲ್ಲಿ ಅದ್ರಲ್ಲಿ ಅಧಿಕಾರಿಗಳೇ ಇಲ್ಲ. ಕೊಪ್ಪ ಶೃಂಗೇರಿನಲ್ಲಿ ಅಧಿಕಾರಿಗಳೇ ಬಂದು ಕೆಲಸ ಮಾಡಕ್ಕೆ ಅಧಿಕಾರಿಗಳು ಬರ್ತಾ ಇಲ್ಲ. ಆ ಇರೋ ಅಧಿಕಾರಿಗಳಿಗೂ ನೆಮ್ಮದಿ ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ. ಮೇಲ್ಗಡೆ ಹೈ ಡ್ರಿಲ್ಲರ್ ಹಿಡ್ಕೊಂಡು ಬಂದ್ಕೊಂಡು ಡಬ್ಬ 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 ಅಂತ ಹೊಡಿತಾ ಇದಾರೆ. ಎಲ್ಲಿ ಎಲ್ಲಿ ಬಿದ್ದು ನಮ್ಮ ಮೈ ಮೇಲೆ ಬೀಳುತ್ತೋ, ಎಲ್ಲಿ ವೆಹಿಕಲ್ ಮೇಲೆ ಬೀಳುತ್ತೋ ಅಂತ ಎದುರ್ತಾ ಇದ್ದಾರೆ. ನಾನು ಬೇರೆಯವ್ರ ಹತ್ರ ಕೇಳ್ಪಟ್ಟೆ, 30 ಲಕ್ಷ ರೂಪಾಯಿ ಆ ಬಿಲ್ಡಿಂಗ್ ಡೆಮಲೇಷನ್ಗೆ ಅಂತ ಏನೋ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹಿಂದೆ ಆ ಬಿಲ್ಡಿಂಗ್ ಕಟ್ಟದವ್ರು ಯಾರು BE ಮಾಡಿರ್ಲಿಲ್ವಾ, ಇಂಜಿನಿಯರ್ಸ್ ಅಲ್ವಾ, ಅವ್ರ ಎಕ್ಸ್ಪರ್ಟ್ಸ್ ಇರ್ಲಿಲ್ವಾ? ಅದ್ರ ಮೇಲೆನೆ ಅದನ್ನೇ ಸುಂದರವಾಗಿ ಅದಕ್ಕೆ ಒಂದು ರೂಫಿಂಗ್ ಮಾಡಿ ಅದಕ್ಕೊಂದು ಬಣ್ಣ ಸುಣ್ಣ ಕೊಟ್ಟಿದ್ರೆ ಆ 30 ಲಕ್ಷ ರೂಪಾಯಿ ದುಡ್ಡು ಸರ್ಕಾರಕ್ಕೂ ಉಳಿತಿತ್ತು, ಆಮೇಲೆ ಸಾರ್ವಜನಿಕರ ತೆರಿಗೆನೂ ಎಲ್ಲ ಒಂದ್ ಕಡೆ ಉಳಿತಿತ್ತು. ಆ ಚೆನ್ನಾಗಿರೋ ಬಿಲ್ಡಿಂಗ್ ಪಿಲ್ಲರ್ಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನು ಎಲ್ಲಿಂದ ಇಂಜಿನಿಯರ್ಸ್ ಬಂದಿದಾರೋ ಏನೋ, ಔಟ್ ಆಫ್ ಕಂಟ್ರಿಯಿಂದ ಏನೋ ಬಂದಿರೋ ಏನೋ ಗೊತ್ತಿಲ್ಲ ನನಗೆ. ನಮಗೂ ಕೂಡ ಅದರ ಒಂದು ಯಕ್ಷ ಪ್ರಶ್ನೆ ಇದೆ. ನೀವು ಅದ್ರ ಬಗ್ಗೆ ಒಂದು ತನಿಖೆ ಮಾಡಿದ್ರೆ ಒಂದು ನ್ಯಾಯ ಆದ್ರೂ ಸಾರ್ವಜನಿಕರಿಗೆ ಸತ್ಯ ಗೊತ್ತಾಗ್ಬೋದು ಅಂತ ನನ್ನ ಅಭಿಪ್ರಾಯ.
ಅದೇ ಜಗದೀಶ್ ಅವರೇ, ನೀವ್ ಹೇಳಿದ್ರಿ ತಾಲೂಕು ಕಚೇರಿ ವಿಚಾರವನ್ನ ಹೇಳಿದ್ರಿ. ಜೊತೆಲಿ ಶೃಂಗೇರಿಲೂ ಕೂಡ ಒಂದು ಕಡೆ ಆಸ್ಪತ್ರೆ ಜಾಗವನ್ನ ಮಾಡ್ತಾರೆ, ನಂತರ ಇನ್ನೊಂದು ಕಡೆ ಆಸ್ಪತ್ರೆ ಹೋಗ್ತಾರೆ. ಒಂದು ಕಡೆಯಲ್ಲಿ ಏನು ಡಿಪೋ, ಗೌರ್ಮೆಂಟ್ ಸರ್ಕಾರಿ ಬಸ್ಗಳ ಡಿಪೋ ಮಾಡಕ್ಕೆ ಹೋಗ್ತಾರೆ. ಒಂದು ಕಡೆ ಜಾಗ ಫಸ್ಟ್ ನೋಡಿ ಅಲ್ಲಿ ಸರಿ ಮಾಡ್ತಾರೆ, ನಂತರ ಆ ಜಾಗ ಬೇಡ ಅಂತೇಳಿ ಇನ್ನೊಂದು ಕಡೆ ಹೋಗ್ತಾರೆ. ಈ ರೀತಿಯಾಗಿ ಏನ್ ನಡೀತಾ ಇದೆಯಾ ಅಂತ ಕ್ಷೇತ್ರದಲ್ಲಿ?
ನೋಡಿ, ಸ್ಪಷ್ಟವಾಗಿ ಶಾಸಕರಿಗೆ ಕ್ಷೇತ್ರದ ಅದು ಯಾವುದೇ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಶಾಸಕರು ಅದಕ್ಕೆ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಫೈನಲ್ ಡಿಸೈಡಿಂಗ್ ತಗೊಳ್ಳುವಂಥದ್ದು ಇರಬೇಕು. ಅವರಿಗೆ ಅದು ಯಾಕೆ ಆಗ್ತಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಈಗ ನೀವು ಹೇಳ್ದಂಗೆ ಈಗ ಯಾರು ಎಲ್ಲ ಡೆವಲಪ್ಮೆಂಟ್ ಕಮಿಟಿಗಳಿಗೂ ಅಧ್ಯಕ್ಷರು ಶಾಸಕರೇ, ಶಾಸಕರೇ ಅದನ್ನು ಫೈನಲ್ ಮಾಡಬೇಕು. ಅವ್ರಿಗೆ ಯಾಕೆ ಅವರು ಬೇರೆ ಬೇರೆ ಇಲ್ಲಿ ಅಲ್ಲಿ ಇನ್ನೊಂದ್ ಕಡೆ ಅಂತ ಹೇಳ್ತೀರಂತ ನಮ್ಗೆ ಗೊತ್ತಿಲ್ಲ. ಅದು ಅವರು ಮತ್ತೆ ಅವ್ರ ಪಕ್ಷದ ನಾಯಕರುಗಳೇ ನಿಮ್ಗೆ ತಿಳಿಸ್ಬೇಕು. ನಾವು ಅದಕ್ಕೆ ಏನು ಹೇಳಲಿಕ್ಕೆ ಬರೋದಿಲ್ಲ.
ಅಂದ್ರೆ ವಿರೋಧ ಪಕ್ಷವಾಗಿ ಬಿಜೆಪಿ ಏನ್ ಮಾಡ್ತಾ ಇದೆ ಹಂಗಾರೆ ಕ್ಷೇತ್ರದಲ್ಲಿ?
ವಿರೋಧ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಾವು
ಅಂದ್ರೆ ಆಡಳಿತ ಪಕ್ಷ ತಪ್ಪು ಮಾಡಿದ ಸಂದರ್ಭದಲ್ಲಿ, ಶಾಸಕರು ತಪ್ಪು ಮಾಡಿದ ಸಂದರ್ಭದಲ್ಲಿ ಅದನ್ನ ತಿಳಿಸುವ ಅಥವಾ ಕೆಲಸವನ್ನ ಅಥವಾ ಎಚ್ಚರಿಸುವ ಕೆಲಸವನ್ನ ವಿರೋಧ ಪಕ್ಷವಾಗಿ ಬಿಜೆಪಿ ಮಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆಯಾ ಹಾಗಾದ್ರೆ?
ಇಲ್ಲ ಇಲ್ಲ, ವಿಫಲ ಇಲ್ಲ. ನಾವು ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರಿಂದ ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ನೊಂದು ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಅವರೊಳಗಡೆನೆ 2-3 ಬಣಗಳಾಗಿ, ಅವರೊಳಗಡೆನೆ ಗೊಂದಲಗಳಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇನ್ನೊಂದು ನಮ್ಮ ಹತ್ರನೇ ಎಷ್ಟೋ ಜನ, ನಾವು ತುಂಬಾ ಸರಿ ಹೇಳ್ತೀವಿ, ನಮ್ಮ ಹತ್ರ ಬಂದು ಅದು ಈ ಆ ಸಮಸ್ಯೆ ಈ ಸಮಸ್ಯೆ ಅಲ್ಲಪ್ಪ, ಶಾಸಕರಿದ್ದಾರೆ, ಸರ್ಕಾರ ಇದೆ ನಿಮ್ದೆ, ನೀವು ಮಾಡಿಸ್ಕೊಳ್ಬೋದಲ್ಲ, ಈಗ ಇಂಥ ಕಾಲದಲ್ಲೂ ನೀವು ಮಾಡ್ಕೊಳ್ದ್ರಿ ಇನ್ಯಾವಾಗ ಮಾಡೋದು, ಎಲ್ಲಣ ನಮ್ಮನ್ ಕೇಳ್ತಾರೆ ಎಲ್ಲ, ನಮ್ ಮಾತಿಗೆ ಎಲ್ಲಿ ಇದಿದೆ ಅಂತ. ಹಾಗಾಗಿ ಅದು ಅವರೇ ಅವರ ಪಕ್ಷದ ನಾಯಕರು ಕಾರ್ಯಕರ್ತರೇ ಅವರು ನಾಯಕ ಉತ್ತರ ಕೊಟ್ಕೊಳ್ಬೇಕು. ನಮ್ಮ ಹತ್ರ ಆ ಪ್ರಶ್ನೆಗೆ ಉತ್ತರ ಇಲ್ಲ.
ಈಗ ನೀವು ಹೇಳಿದ್ರಿ ಕಾಂಗ್ರೆಸ್ ಅಲ್ಲಿ 2-3 ಬಣಗಳಿದಾವೆ ಅಂತ ಹೇಳಿದ್ರಿ. ಹಾಗಾದ್ರೆ ಕೊಪ್ಪ ತಾಲೂಕು ಬಿಜೆಪಿ ಮಂಡ್ಯದಲ್ಲಿ ಎಷ್ಟು ಬಣಗಳಿದಾವೆ?
ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ.
ಸಣ್ಣ ಪುಟ್ಟ ಅತೃಪ್ತಿ ಇರ್ಬೋದು, ಅದನ್ನ ನಮ್ಮ ನಾಯಕರು ಜೀವರಾಜ್ ಅವರು ಕೂರಿಸಿ ಮಾತುಕತೆ ಮಾಡಿ ಸರಿ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಅಷ್ಟು ಶಕ್ತಿವಂತರಿದ್ದಾರೆ ಅವರು.
ಆ ಅತೃಪ್ತಿನೇ ಮುಂದೆ ಬಂಡಾಯಕ್ಕೆ ಕಾರಣವಾಗುತ್ತಾ ಅಂತ?
ಇಲ್ಲ, ಬಂಡಾಯ ಅಂದ್ರೆ Bharatiya Janata Party leader basis party ಅಲ್ಲ, ಕೇಡರ್ ಬೇಸಿಸ್ ಪಾರ್ಟಿ ನಮ್ದು. ಹಾಗಾಗಿ ಕಾರ್ಯಕರ್ತರಿಂದ ನಮ್ಮ ಹತ್ರ ನಾವು ಯಾವತ್ತೂ ಕೂಡ ದೇಶ ಮೊದಲು ಅಂತ ಚಿಂತನೆಯನ್ನು ಇಟ್ಕೊಂಡು ಹೋರಾಟ ಮಾಡ್ತಿರುವಂತ ಪಕ್ಷ ನಮ್ದು. ಹಾಗಾಗಿ ನಮ್ಮಲ್ಲಿ ಗೊಂದಲಗಳು ಸಹಜವಾಗಿ ಇರ್ತದೆ. ಎಲ್ಲ ಒಂದು ಸಂಘಟನೆ ಇರ್ಬೋದು, ಒಂದು ಮನೇಲಿ ಕೂಡ ಗೊಂದಲ ಇರ್ತದೆ, ಅದನ್ನ ಸರಿ ಮಾಡ್ತಾರೆ. ನಮ್ಮ ನಾಯಕರು ಜೀವರಾಜ್ ಅವರು ಈ ಕ್ಷೇತ್ರದಲ್ಲಿ ಸದೃಢವಾಗಿ 3 ಬಾರಿ ಗೆದ್ದು ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಉಳಿಯುವಂತ ಕಾಮಗಾರಿಯನ್ನು ಮಾಡಿ ಈ ಕ್ಷೇತ್ರದಲ್ಲಿ ಏನಾದ್ರು ಒಂದು 50,000 ಜನ, 1 ಲಕ್ಷ ಜನನ ಹೆಸರಿಡಿದು ಕರೆಯಬಲ್ಲ ಒಬ್ಬ ಮೆಮೊರೇಬಲ್ ಪರ್ಸನ್ ಅವರು. ಹಂಗಾಗಿ ಅವ್ರು ಅದನ್ನ ಸರಿ ಮಾಡುವ ಶಕ್ತಿವಂತರಿದ್ದಾರೆ, ಮಾಡ್ತಾರೆ.
ಓಕೆ ಜಗದೀಶ್ ಅವರು, ಪ್ರಮುಖವಾಗಿ ಏನು ಹಕ್ಕುಪತ್ರದ ವಿಚಾರ, ಈ ಹಕ್ಕುಪತ್ರ ವಿಚಾರ ಅನ್ನೋದು ಬಹುಶಃ ಅಪ್ಲಿಕೇಶನ್ ಹಾಕಿದವರು ಆ ಮರ್ತೆ ಬಿಟ್ಟಿದಾರ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಯಾರಿಗೂ ಕೂಡ ಹಕ್ಕುಪತ್ರ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆಯಿಂದ ಒಪ್ಪಿಗೆ ಕೊಟ್ರೆ ಇಲ್ಲಿ ತಹಸೀಲ್ದಾರ್ ಅವ್ರದ್ದು ಕೋಪ ಒಪ್ಪಿಗೆ ಮಾಡ್ತಾ ಇಲ್ಲ, ತಹಸೀಲ್ದಾರ್ ಪುನಃ ಅದನ್ನ ಅರಣ್ಯ ಇಲಾಖೆ ಕಳಿಸ್ತಾರ ಅನ್ನೋ ಆರೋಪ ಇದೆ. ಎಲ್ಲೂ ಒಂದ್ ಕಡೆ ನೋಡ್ರೆ ಹಕ್ಕುಪತ್ರ ಅನ್ನುವುದು ಏನು ಹಲವಾರು ವರ್ಷಗಳಿಂದ ನಿರೀಕ್ಷೆ ಇಟ್ಕೊಂಡಿದ್ರು, ಅವರಿಗೆಲ್ಲ ಒಂದ್ ರೀತಿ ಮರೀಚಿಕೆ ಆಗಿದ್ಯಾ ಅಂತ.
ನೋಡಿ, ಈ ಒಳ್ಳೆ ಪ್ರಶ್ನೆ ಕೇಳಿದ್ರ ನೀವು. ಹಕ್ಕುಪತ್ರಕ್ಕೆ ಅಕ್ರಮ ಸಕ್ರಮ ಸಮಿತಿಗೆ ಕಾರ್ಗದ್ದೆ ಶೋಭಿತ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವ್ರ ಹಿಂದೆ ತಾಲೂಕ್ ಪಂಚಾಯತಿ ಕೂಡ ಕೊಪ್ಪದ ಅಧ್ಯಕ್ಷರು, ಒಳ್ಳೆ ಮನುಷ್ಯ ಅವರು, ಅವ್ರಿಗೆ ಒಳ್ಳೆ ತಿಳುವಳಿಕೆ ಇದೆ. ನಾನು ಅವರ ಅಧ್ಯಕ್ಷರಾಗಿರೋದ್ರ ಬಗ್ಗೆ ಬೇಸರ ಇಲ್ಲ. ಆದ್ರೆ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ನನಗೆ ಗೊತ್ತಿದ್ದಂಗೆ 224 ಕ್ಷೇತ್ರದಲ್ಲೂ ಎಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು 150-200 ಕ್ಷೇತ್ರದಾದ್ರೂ ಆ ಕ್ಷೇತ್ರದ ಶಾಸಕರು, ಯಾಕಂತ ಹೇಳಿದ್ರೆ ನಮ್ಮ ಅಧಿಕಾರಿ ವರ್ಗ ಕೂಡ ಏನಿದೆ ಈ ಸಂವಿಧಾನಬದ್ಧವಾಗಿ ಶಾಸನಬದ್ಧವಾಗಿ ಗೆದ್ದು ಬಂದವರಿಗೆ ಜಾಸ್ತಿ ಒಂದು ರೆಸ್ಪೆಕ್ಟ್ ಕೊಡ್ತಾರೆ ವಿನ ಅದರ್ಸಿಗೆ ಬರೋದಿಲ್ಲ. ಹಾಗಾಗಿ ಇವರು ಎಲ್ಲೋ ಒಂದ್ ಕಡೆ ಇವರಿಗೆ ಬಂದ್ ಇರುವಂತ ಜವಾಬ್ದಾರಿಯನ್ನ ಅವ್ರ ಮೇಲೆ ಹಾಕಿ ಅವ್ರು ಮಾಡ್ಲಿಲ್ಲ ಅಂತ ಹೇಳಿ ಅವ್ರಿಗೆ ಒಂದು ಕೆಟ್ಟ ಹೆಸರು ತರೋ ಉದ್ದೇಶದಿಂದ ಅವ್ರನ್ನ ಸಕ್ರಮ ಸಮಿತಿಗೆ ಅಧ್ಯಕ್ಷರು ಮಾಡಿದಾರೆ ಏನೋ ಗೊತ್ತಿಲ್ಲ. ಇಲ್ಲಾದ್ರೆ ನೀವು
ಅಂದ್ರೆ ಯಾರಿಗೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಅಧ್ಯಕ್ಷ ಮಾಡಿರುವಂತದ್ದು, ಯಾರು ಕೆಟ್ಟ ಹೆಸರು ತರ್ತಾರೆ ಅಂತ?
ಶೋಭಿತ್ ಅವರಿಗೆ, ಇಲ್ಲಾಂದ್ರೆ ಅವ್ರ ಕೈ ಶಾಸಕರೇ ತರಬೇಕು. ಯಾಕೆ ಶಾಸಕರೇ ಅವರಿಗೆ ನಾಮಿನಿ ಮಾಡಿರೋದಲ್ವಾ ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ಅಕ್ರಮ ಸಕ್ರಮ ಸಮಿತಿಗೆ ಅಧ್ಯಕ್ಷರು ಮಾಡಿರೋದು.
ಓಕೆ. ಹ್ಮ್ ಹ್ಮ್
ನೋಡಿ, ಜೀವರಾಜ್ ಅವ್ರು ಕೊಟ್ಟು ಹೋಗಿರುವಂತ ಸಾಗುವಳಿ ಚೀಟಿಗೆ ಪಾಣಿ ಆಗ್ಲಿಲ್ಲ ರೀ. ಒಂದೇ ಒಂದು 94C ಆಗ್ತಾ ಇಲ್ಲ. ಆಮೇಲೆ 57 ಅಲ್ಲಿ ತಗೊಂಡು 57 ಇಲ್ಲ, 53 ಇಲ್ಲ. ಈಗ ಹೊಸದಾಗೆ ಇದು ಅಪ್ಲಿಕೇಶನ್ ತಗೊಂಡ್ರು ಈ ಪಟ್ಟಣ ವ್ಯಾಪ್ತಿನಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಅವೆಲ್ಲವನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ವಜಾ ಮಾಡಿದ್ದಾರೆ.
ಹ್ಮ್
ಏನ್ ಹಂಗಾರ, ಏನ್ ಅರ್ಥ? ಎಲ್ಲಿ ಈಗ ಕ್ಷೇತ್ರದ ಶಾಸಕರೇ ಕ್ಷೇತ್ರಕ್ಕೆ ಪ್ರೈಮ್ ಮಿನಿಸ್ಟರ್ ಬಂದ್ರು ಅವರೇ ಅಧ್ಯಕ್ಷತೆ ವಹಿಸೋದು, ಅವರೇ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾರಿಗ್ ಪಾಣಿ ಆಗಿದೆ, ಯಾರಿಗ್ ಪಾಣಿ ಆಗಿಲ್ಲ, ಏನ್ ಸಮಸ್ಯೆ ಇದೆ, ಎಲ್ಲಿದೆ, ಯಾವ್ಯಾವ ಗ್ರಾಮ ಪಂಚಾಯತಿಗಳಿಗೆ ನಿವೇಶನ ಸೈಟಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ.
ಹ್ಮ್
ಎಷ್ಟೋ ನಮ್ಮ ಪಂಚಾಯತಿಲಿ ಕೂಡ 3-4 ಬಾರಿ ನಾವು ತಾಲೂಕು ಕಚೇರಿಗೆ ಮತ್ತು ಶಾಸಕರಿಗೆ, DC ಅವರಿಗೆ ಅರ್ಜಿ ಕೊಟ್ಟಿದ್ದೀವಿ. ಇದುವರೆಗೂ ನಮ್ಗೆ ಎಲ್ಲೂ ಕೂಡ ಸೂಕ್ತ ಜಾಗವನ್ನೇ ತೋರಿಸಿಲ್ಲ. ನಮಗೆ ತೋರಿಸೋ ಅಧಿಕಾರ, ನಾವು ಅರ್ಜಿ ಬರಿಬೋದ ವಿನ ಯಾವುದೇ ಗ್ರಾಮ ಪಂಚಾಯತಿಯವರು ಅದನ್ನು ಕೊಡ್ಬೇಕಾಗಿರೋದು ಕ್ಷೇತ್ರದ ಶಾಸಕರು ಮತ್ತು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯವರು ಗುರುತು ಮಾಡಿ ಕೊಡ್ಬೇಕು ನಮ್ಗೆ. ನಾವು ಫಲಾನುಭವಿ ಆಯ್ಕೆ ಮಾಡಿ ಕೊಡ್ಬೋದು. ಶಾಸಕರು ಅವ್ರ ಕೈಗೆ ಬಂದಿರುವಂತ ಜವಾಬ್ದಾರಿಯನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿ ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೂತ್ಕೊಳ್ಳೋದಂದ್ರೆ ಅವರೇ ಉತ್ತರ ಕೊಡ್ಬೇಕು, ನಾವೇನ್ ಹೇಳಲಿಕ್ಕಾಗ್ತದೆ?
ಓಕೆ ಜಗದೀಶ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ ಜಲಜೀವನ್ ಮಿಷನ್ ಎನ್ನುವುದು ನರೇಂದ್ರ ಮೋದಿ ಅವರ ಒಂದು ಕನಸಿನ ಯೋಜನೆ ಆಗಿತ್ತು. ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನೀರು ಸಿಗ್ಬೇಕನ್ನೋ ಉದ್ದೇಶದಿಂದ ಮಾಡಿದಂತ ಒಂದು ಯೋಜನೆ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ನಮ್ಮ ಶೃಂಗೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಒಂದು ಯೋಜನೆಯೇ ಒಂದು ರೀತಿಯಲ್ಲಿ ಜನರಿಗೆ ಒಂದು ರೀತಿ ಕಂಟಕವಾಗ್ತಾ ಇದೆಯಾ ಅಂತ.
ಅದು ಹೆಂಗ
ರಸ್ತೆ ಬದಿಯಲ್ಲಿ ತೋಡಿರುವಂತಹ ಗುಂಡಿಗಳಾಗಿರ್ಬೋದು, ಆ ರಸ್ತೆಗಳನ್ನ ಒಡೆದಿರುವಂತದ್ದಾಗಿರ್ಬೋದು, ಆ ಚರಂಡಿಗಳನ್ನ ತೋಡಿ ಕರೆಕ್ಟ್ ಆಗಿ ಮುಚ್ಚದೇ ಇರುವಂತದ್ದಾಗಿರ್ಬೋದು, ಇದು ಒಂದು ರೀತಿಯಲ್ಲಿ ನಮ್ಮ ಒಂದು ಸಾರ್ವಜನಿಕರಿಗೆ ಒಂದು ರೀತಿ ಕಂಟಕವಾಗಿದೆಯಾ ಅಂತ ಜಲಜೀವನ್ ಮಿಷನ್.
ಆ ಜಲ್ ಜೀವನ್ ಮಿಷನ್ ಅಂತ ಹೇಳಿದ್ರೆ ನೀವು ಕೇಳಿದ ಒಳ್ಳೆ ಪ್ರಶ್ನೆ. ನರೇಂದ್ರ ಮೋದಿಯವರು ದೇಶದ ಹೆಮ್ಮೆಯ ಪ್ರಧಾನಿ, ದೇಶದ ಜನಗಳಿಗೆ ಯಾವತ್ತೂ ಕೂಡ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು. 2024ನೇ ಇಸ್ವಿಗೆ ಇಡೀ ದೇಶದ ಎಲ್ಲ ಮನೆಗಳಿಗೂ ಶುದ್ಧ ಕುಡಿಯುವ ನೀರು ಕೊಡಬೇಕು ಅಂತ ಒಂದು ಒಳ್ಳೆ ಸ್ಕೀಮ್ ಅಂತಂದ್ರು. ಆದ್ರೆ ಇಲ್ಲಿ ನಾನ್ ನೋಡ್ದಂಗೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹೇಗಾಗಿದೆ ಅಂದ್ರೆ, ನಮ್ಮ ಅಧಿಕಾರಿಗಳು ಬೇಜವಾಬ್ದಾರಿತನೋ ಅಥವಾ ಗುತ್ತಿಗೆದಾರರ ಬೇಜವಾಬ್ದಾರಿತನೋ ಕೂಡ ಒಂದೇ ಒಂದು ರಸ್ತೆಯ ಬದಿಯಲ್ಲಿ ಮನುಷ್ಯ ಅದನ್ನು ಹೋಗಕ್ಕಾಗ್ತಾ ಇಲ್ಲ. ನಾನೀಗ 15 ದಿವಸ ಹಿಂದೆ ಕೊಪ್ಪ ಏಡಬಲಿ ಆಫೀಸ್ಗೆ ಹೋಗಿದ್ದೆ. ಹೋಗಿ ನಾನು ಅಲ್ಲಿ ಮಾತುಕತೆ ಮಾಡ್ಬೇಕಾದ್ರೆ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ನಮ್ಗೆ ಪೊಲೀಸ್ ಕರೆಸ್ತಾರೆ. ಅಂದ್ರೆ ನಾವು ಸ್ವಲ್ಪ ಜೋರಾಗಿ ಮಾತಾಡುದು ಅಂತ. ನಾವು ಸಾರ್ವಜನಿಕರ ಸಮಸ್ಯೆ ಹಿಡ್ಕೊಂಡು ಬಂದಿದ್ರಿ, ನಮ್ಮೇಲೆ ಆಯ್ತು ನೀವು ಪ್ರಕರಣ ದಾಖಲು ಮಾಡಿ ನೋಡ್ಕೊಳ್ಳೋಣ ಅದ್ ಏನಾಗ್ತದೆ ಅಂತ ಹೇಳಿದ್ರೆ, ಆಮೇಲೆ ನಾವೆಲ್ಲ ಹೋಗಿ ಜೋರ್ ಮಾಡಿದ್ಮೇಲೆ ಅದಕ್ಕೆ ಎಲ್ಲೆಲ್ಲಿ ಆ ರೋಡ್ಗಳನ್ನೆಲ್ಲ ಕಟ್ಟಿಂಗ್ ಮಾಡಿದ್ರೆ ಅದಕ್ಕೆಲ್ಲ ಒಂದ್ ಸ್ವಲ್ಪ ವೆಟ್ ಮಿಕ್ಸು, ಕಾಂಕ್ರೀಟು ಅದೆಲ್ಲ ಹಾಕ್ತಾರೆ. ಆಮೇಲೆ ಯಾರಾದ್ರೂ ಈ ತರ ಮಳೆ ಬರ್ತಾ ಇದೆ, ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ 100-150 ಇಂಚ್ ಬರುವಂತ ಏರಿಯಾದಲ್ಲಿ ಮಳೆಗಾಲದಲ್ಲಿ ಯಾರಾದ್ರೂ ಪೈಪ್ ಲೈನ್ ಮಾಡ್ತಾರ? ಅದ್ರ ಅವಶ್ಯಕತೆ ಇದೆಯಾ? ಅದನ್ನ ಈಗ ನಾನು ನೀವು ಹೇಳಿ ತಿಳ್ಕೊಳ್ಳೋದಲ್ಲ, ಅಧಿಕಾರಿಗಳಿಗೆ ಆದಂತ ಒಂದು ಗೈಡ್ ಲೈನ್ ಇದೆ, ಟ್ರೈನಿಂಗ್ ಇದೆ, ಅವ್ರು ಕೂಡ ಅದ್ರ ಬಗ್ಗೆ ಶಾಸಕರು ಅವರೇ ಅಲ್ಲ, ಅದಕ್ಕೂ ಕೂಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಅವ್ರಿಗೆ ಕಾಣಿಸತ್ತಲ್ವಾ? ಅವ್ರು ಹೇಳ್ಬೇಕಲ್ಲ ಅಧಿಕಾರಿಗಳನ್ನ ಕರೆದು, KDP ಸಭೆ ಮಾಡೋದು ಯಾರು? ಅವರೇ ಮಾಡೋದು. ಕರೆದು ಏನ್ರಪ್ಪ ಏನಾಗಿದೆ ನಿಮ್ದು, ಈ ರೀತಿ ಮಾಡಬೇಡಿ, ಅವೈಜ್ಞಾನಿಕವಾಗಿ ಈ ತರ ಮಳೆಗಾಲದಲ್ಲಿ ಮಾಡಿ ಸಮಸ್ಯೆ ತಂದಿಡ್ಬೇಡಿ, ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಆಗಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಮುಂಚೆನೆ ಅವ್ರ ಹತ್ರ ಅಂತೂ ರಸ್ತೆ ಮಾಡಕ್ಕಾಗಿಲ್ಲ, ಹಿಂದೆ ಜೀವರಾಜ್ ಅವ್ರು ಮಾಡಿರೋ ರಸ್ತೆ ಪಕ್ಕದಲ್ಲಿ ಇವ್ರು ಚರಂಡಿ ತೋಡಿ ತೋಡಿ ಹೊಂಡ ತೋಡಿ ತೋಡಿ ಸರ್ವ ನಾಶ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಓಕೆ, ಪ್ರಮುಖವಾಗಿ ಆ ಕೊಪ್ಪದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಳೆದ ಕೆಲ ವರ್ಷಗಳ ಹಿಂದೆ ಅದು ಇದಾಗತ್ತೆ, ಸ್ಯಾಂಕ್ಷನ್ ಆಗತ್ತೆ, ಕನ್ಸ್ಟ್ರಕ್ಷನ್ ಕೂಡ ಪ್ರಾರಂಭ ಆಗುತ್ತೆ. ಆದ್ರೆ ಇದುವರೆಗೂ ಕೂಡ ಆ ಒಂದು ಆಸ್ಪತ್ರೆ ಉದ್ಘಾಟನೆ ಆಗಿಲ್ಲ. ಸಾರ್ವಜನಿಕರಿಗೆ ಆ ಒಂದು ಆಸ್ಪತ್ರೆ ಇನ್ನೂ ಕೂಡ ಅನುಕೂಲ ಆಗುವ ನಿಟ್ಟಿನಲ್ಲಿ, ತಾಯಿ ಮಕ್ಕಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಇನ್ನೂ ಕೂಡ ಆಸ್ಪತ್ರೆ ಉದ್ಘಾಟನೆ ಆಗಿಲ್ಲ. ಅಂದ್ರೆ ಏನಾಗಿದೆ ಆ ಒಂದು ಹಾಸ್ಪಿಟಲ್ ಒಂದು ಪರಿಸ್ಥಿತಿ, ಕಾರಣ ಏನು?
ನೋಡಿ, ಈ ಕೊಪ್ಪ ಹಾಸ್ಪಿಟ್ಲ್ ಇದೆಯಲ್ಲ, MS ದೇವೇಗೌಡರು ಕಟ್ಸಿದ ಹಾಸ್ಪಿಟ್ಲು. ಆದ್ರೆ ಒಂದ್ ಟೈಮಲ್ಲಿ ಅದು ಸೋರ್ತಾ ಇತ್ತು, ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಜೀವರಾಜ್ ಅವರು ಶಾಸಕರಾದಾಗ ಅದಕ್ಕೆ 100 ಬೆಡ್ಡಿನ ಹಾಸ್ಪಿಟಲ್ ಆಗಿ ಸ್ಯಾಂಕ್ಷನ್ ತಗೊಂಡ್ ಬಂದು ಹಾಸ್ಪಿಟ್ಲ್ ಮೇಲ್ಗಡೆ ರೂಫಿಂಗ್ ಮಾಡಿ ಸೆಕೆಂಡ್ ಫ್ಲೋರ್ ಎಲ್ಲ ಮಾಡಿದ್ಮೇಲೆ ಇವತ್ತು ಆ ಹಾಸ್ಪಿಟಲ್ ಒಳಗಡೆ ಈ ಹಳೆ ಹಾಸ್ಪಿಟಲ್ ನೆಮ್ಮದಿಗೆಲ್ಲ ಸುತ್ತಾಡ್ಕೊಂಡು ಬರ್ಬೋದು. ಆಮೇಲೆ ಕೋವಿಡ್ ಅಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದಷ್ಟು ಆದಷ್ಟು ಅನುದಾನವನ್ನು ಕೊಡ್ತು. ಆವಾಗ ಹಾಸ್ಪಿಟಲ್ ಇನ್ನೂ ಒಂದಷ್ಟು ಅಪ್ಗ್ರೇಡ್ ಆಗಿ ಅದಕ್ಕೆ ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟರು. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಯೋಜನೆ. ಆದ್ರೆ ಅದನ್ನ ಉದ್ಘಾಟನೆ ಮಾಡಬೇಕು, ಅದಕ್ಕೆ ಆದಂತ ಹೆಚ್ಚು ಸ್ಟಾಫ್ಗಳನ್ನೆಲ್ಲ ಕೊಡ್ಬೇಕಾದ್ರೆ ಅದಕ್ಕೇನು ಈಗಾಗ್ಲೇ ನಾನು ಬೇರೆಯವ್ರ ಹತ್ರ ತಿಳ್ಕೊಂಡೆ, ಯಾರೋ ನಮ್ಮ ಹತ್ರ ಕೇಳಿದ್ರು ಅಲ್ಲಿ ಏನಾದ್ರು ಒಂದು ಡಿ ಗ್ರೂಪ್ ಇದ್ರೆ ಕೆಲಸ ಕೊಡಿಸಿ ಸರ್ ಅಂತ. ಅವಾಗ ನಾನು ಸಂಬಂಧಪಟ್ಟ ಅಧಿಕಾರಿ ಕೇಳಿದೆ, ಇಲ್ಲ ಅದೆಲ್ಲ ಶಾಸಕರು ಲೆಟರ್ ಕೊಟ್ಟಾಗಿದೆ, ಆ ಶಾಸಕರು ಲೆಟರ್ ಇಲ್ದೇನೆ ಅದು ಆಗೋದೇ ಇಲ್ಲ ಅಂತ ಹೇಳಿದ್ರು. ಸರಿ, ಶಾಸಕರಿಗೆ ಅದ್ರಲ್ಲಿ ಕೆಲಸ ಕೊಡಿಸ್ಲಿಕ್ಕೆ ಲೆಟರ್ ಕೊಡ್ಲಿಕ್ಕೆ ಎಷ್ಟು ಕಾಳಜಿ ಇದೆಯೋ ಉದ್ಘಾಟನೆ ಮಾಡ್ಲಿಕ್ಕೂ ಅಷ್ಟೇ ಕಾಳಜಿ ಇದೆ. ಅವರು ರಾಜ್ಯದ ಆರೋಗ್ಯ ಮಂತ್ರಿಯನ್ನ, ಕೇಂದ್ರದ ಆರೋಗ್ಯ ಮಂತ್ರಿಯನ್ನ, ನಮ್ಮ ಲೋಕಸಭಾ ಸದಸ್ಯರನ್ನ, ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳಿಗೆ ಪತ್ರ ಬರೆದು ಈ ರೀತಿ ಒಂದು ತಾಯಿ ಮಕ್ಕಳ ಹಾಸ್ಪಿಟಲ್ ಸುಸಜ್ಜಿತವಾಗಿ ನಿರ್ಮಾಣ ಆಗಿದೆ, ಅದನ್ನ ನಮ್ಮ ನೇತೃತ್ವದಲ್ಲಿ ಉದ್ಘಾಟನೆ ಮಾಡೋಣ ಬನ್ನಿ ಅಂತೇಳಿ ಸಮಯ ಇಡಬೇಕಲ್ವಾ? ಅಧ್ಯಕ್ಷತೆ ಅವದೇ ತಾನೇ ಆಗೋದು. ಹಾಗಾಗಿ ಇದು ಕೂಡ ಶಾಸಕರದ ವೈಫಲ್ಯ. ಶಾಸಕರ ವೈಫಲ್ಯ ಆಸ್ಪತ್ರೆ ಓಪನ್ ಆಗಿಲ್ಲ. ನಾಳೆ ಅವ್ರ ಮನಸ್ಸು ಮಾಡಿ ನಾಳೆ ಅವರೆಲ್ಲ ಮೇಲೆ ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳನ್ನ ಅಧಿಕಾರಿಗಳ ಗಮನಕ್ಕೆ ತಂದು ಲೆಟರ್ ಕರೆಸ್ಪಾಂಡಿಂಗ್ಸ್ ಮಾಡಿದ್ರೆ ನಾಳೆ ಉದ್ಘಾಟನೆ ಮಾಡಿ ಸಾರ್ವಜನಿಕ ವ್ಯವಸ್ಥೆಗೆ ಓಪನ್ ಇಡ್ಬೋದು ಅದನ್ನ.
ಓಕೆ ಜಗದೀಶ್ ಅವರೇ, ಕೊನೆಯದಾಗಿ ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಕ್ಷೇತ್ರದಲ್ಲಿ ನಡೀತಿರುವಂತಹ ಕೆಲವೊಂದು ಏನು ಅಭಿವೃದ್ಧಿ ಕೆಲಸಗಳಾಗದ ವಿಚಾರ ಆಗಿರ್ಬೋದು, ಹಾಗೆ ಏನು ಹಕ್ಕುಪತ್ರದ ವಿಚಾರ, ರಸ್ತೆಗಳು ಗುಂಡಿ ಬಿದ್ದಿರುವಂತಹ ವಿಚಾರ, ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಬಿಜೆಪಿಯವರು ಯಾವ ರೀತಿಯ ಹೋರಾಟಗಳನ್ನ ಮಾಡ್ತಾರೆ?
100% ನಾವು ಹೋರಾಟ ಮಾಡ್ತೀವಿ. ನಾವು ಹೋರಾಟದಿಂದನೇ ಬಂದಂತವ್ರು. ಭಾರತೀಯ ಜನತಾ ಪಾರ್ಟಿ ಹೋರಾಟದಿಂದನೇ ಬಂದಿದ್ದು, ಹೋರಾಟದಲ್ಲೇ ನಾವು ಹೋಗ್ತೇವೆ ಮುಂದೆ, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಾವು ಯಾವತ್ತೂ ರಾಜಿ ಆಗಿಲ್ಲ, ಆಗೋದು ಇಲ್ಲ ಮುಂದೆನೂ ಕೂಡ.
ಶೃಂಗೇರಿ ಮತ್ತು ಎನ್ಆರ್ಪುರದಲ್ಲಿ ಶಾಸಕರ ವಿರುದ್ಧ, ಆಡಳಿತ ವ್ಯವಸ್ಥೆ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಬೃಹತ್ತಾದ ಪ್ರತಿಭಟನೆ ಮಾಡ್ತಾರೆ ಕಳೆದ ಒಂದು ತಿಂಗಳ ಹಿಂದೆ. ಆದ್ರೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆಯಾ ಅಂತ?
ಇಲ್ಲ, ಕೊಪ್ಪದಲ್ಲಿ ಕೂಡ ಸಮಯ ನಿಗದಿ ಆಗಿತ್ತು. ನಮ್ಮ ಮಾನ್ಯ ಮಾಜಿ ಸಚಿವರಾದ ಜೀವರಾಜ್ ಅವರ ಕಾರ್ಯ ಒತ್ತಡಗಳು, ಹಲವಾರು ಕಾರ್ಯಕ್ರಮಗಳು ಇಂದ ಆ ಕಾರ್ಯಕ್ರಮ ಮುಂದೆ ಹೋಯ್ತು. ಹಾಗಾಗಿ ಅದನ್ನ ಸದ್ಯದಲ್ಲೇ ನಾವು ಫಿಕ್ಸ್ ಮಾಡ್ತೀವಿ. ಮತ್ತೆ ಕೊಪ್ಪದಲ್ಲಿ ಕೂಡ ಅದನ್ನ ಹೋರಾಟವನ್ನು ರೂಪುರೇಷೆ ಮಾಡಿದೀವಿ, ನಾವು ಆಲ್ರೆಡಿ ಎಲ್ಲ ಮಾಡಿದೀವಿ. ಅದಕ್ಕೆ ಕಾರ್ಯಕ್ರಮ ಫಿಕ್ಸ್ ಆಗ್ತದೆ.
ಓಕೆ ಜಗದೀಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಹಕ್ಕುಪತ್ರ ಸಿಗದೇ ಇರೋ ವಿಚಾರ ಆಗಿರ್ಬೋದು, ಏನು ಕೇಂದ್ರ ಸರ್ಕಾರ 11 ವರ್ಷಗಳನ್ನು ಪೂರೈಸಿದ ವಿಚಾರ, 11 ವರ್ಷಗಳಲ್ಲಿ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಹಾಗೆ ಕ್ಷೇತ್ರದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಿಂದ ಯಾವ ರೀತಿಯಾದ ಸಮಸ್ಯೆಗಳಾಗ್ತಾ ಇದೆ, ರಸ್ತೆಗಳು ಗುಂಡಿಗಳು ಬಿದ್ದಿರುವಂತಹ ವಿಚಾರ, ಹಾಗೆ ಕ್ಷೇತ್ರದಲ್ಲಿ ಉಂಟಾಗಿರುವಂತಹ ಹಲವಾರು ಸಮಸ್ಯೆಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನುಗ್ಗಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಮಾಜಿ ಅಧ್ಯಕ್ಷರು ಹಾಗೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿರುವ ಶ್ರೀಯುತ ನುಗ್ಗಿ ಜಗದೀಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.